ಇಂಥ ಕಲಾಕಾರದ ಲಕ್ಷ್ಮಣ ಸವದಿ ಅವರು. ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಮತ್ತೀಗ ಭಾಳ ಭಾಳ ಹೇಳ್ತಾನೆ ನಾವು. ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಓದ್ನಿ ಅದು ನಾನೇ ಡಿ ಸಿ ಆಕಾಂಕ್ಷೆ ಅಲ್ಲ, ಸಿಕ್ಕರೆ ನಾವು ಪಂಚಾಯತಿ ಚೇರ್ಮನ್ ಹಾಕೋಣ. ಹಾಂ, ಸಿಕ್ಕರೆ ಸಿಕ್ಕಪ್ಪ ಡಿ ಸಿ ಬ್ಯಾಂಕ್ ಹಾಕೋಣ, ನಾಳೆ ಜಿಗದ್ ಬರ್ತಾನೆ ನಾವು. ಜಾರಕಿಹೊಳಿ ಮನ್ಯಾಗ ಬಂದು ಕಾಲು ಕುಣ್ತಾ ಕುಣ್ತಾನ ನಾವು. ನಾ ಮೊನ್ನೆ ಡಿ ಕೆ ಶಿವಕುಮಾರ್ ಮನ್ಯಾಗ ಏನಂದ್ರೆ ಒಬ್ರು ಮುಂದೆ ಅಂದತ್ತ ಮೊನ್ನೆ, ಏ ನಾನೇ ಅಧ್ಯಕ್ಷ ಹಾಕಂತ ಹೇಳಿದಂತ ಅಲ್ಲಿ. ಇಲ್ಲಿ ಬಂದ ಪೇಪರ್ಸ್ ಕೊಡ್ತಾನು, ನಾನೇ ಅಧ್ಯಕ್ಷ ಆಕಾಂಕ್ಷಿಲ್ಲ, ಸಿಕ್ಕರೆ ಮೊದಲು ಜಿಗಿದ್ ಬರ್ತಾನ ನಾವು. ಇವತ್ತು ರಾಜ್ಯದಾಗ ಏನಾರ ಅವ್ನ ಮಾತು ಕೇಳಿ ಹಾಳಾದವು. ನಮ್ಮ ಜೊಲ್ಲೆ ಸಾಹೇಬ ಎಂ ಪಿ ಕಳ್ಕೊಂಡು ಮಾತು ಕೇಳಿ, ಲಕ್ಷ್ಮಣ ಸವದಿ ಮಾತು ಕೇಳಿ, ನಮ್ಮ Ramesh Katti D C bank ಕಳ್ಕೊಂಡು ಲಕ್ಷ್ಮಣ ಸವದಿ ಮಾತು ಕೇಳಿ ಸರಿಯಾಗಿ ನಮ್ಮ ಜೊತೆ ಅವರು ಇವಾಗ ಏನೋ ಹಾಕಿರ್ಕ ಅವ್ರು ಏನೋ ಹಾಕಿರ್ಕ ಪಾಪ. ಈಗ ಅವ್ನು ಹುಚ್ಚಾಗಿದಾರಲ್ಲ, ಲಕ್ಷ್ಮಣ ಸವದಿ ಮಾತು ಕೇಳಿ ಇಬ್ಬರು ತಲೆ ಹಿಡ್ಕೊರು ಅಂಥ ಡೇಂಜರ್ ಮನುಷ್ಯ ಅದಾನು. ತಾತ ಮತ್ತು ಸುಧಾರ್ತಾನೆ, ಎಲ್ಲೂ ಮಾತಾಡ ಕೆಟ್ಟ ಶಬ್ದ ಎಲ್ಲೂ ಎಲ್ಲ ಮಾತಾಡ್ತಾನು, ಮತ್ತು ಚಂದ ಮಾತಾಡ್ಕೊಂಡು ರಾತ್ರಿ ಚಂದ ಕುಡ್ಕೊಂಡು ನಕ್ಕೊಂತಾನ. ಅದಕ್ಕೆ ದಯವಿಟ್ಟು ನೀವು ನೀವು ಭಾಳ ಈ ಬ್ಯಾಂಕ್ ಈ bank D C bank election Mahesh Kumta ಬಿದ್ದಿರ್ಬೋದು. ಈ ಅಥಣಿ ಭಾಗ ಡೈರೆಕ್ಟರ್ ಅವರ ಮತ್ತು ಮಣ್ಣಿನ ಹರಿವು ಭಾಷೆ ಮಾಡಿದಾರೆ ಅವರು. ನಾವು ಡಿ ಸಿ ಬ್ಯಾಂಕ್ ಒಂದು ಪೈಸೆ ನೋಡ್ಕೊಂಡು ಅಂತಂದ್ರೆ ಡಿ ಸಿ ಬ್ಯಾಂಕ್ ಚುನಾವಣೆ ಹದಿನೈದು ಮೊದಲ ನೀವು ಮಹೇಶನ ಅಂದ ಅಲ್ಲಿ ಏನು ಬರೇನ ಸ್ಕ್ರ್ಯಾಪ್ ಉಳ್ದೈತೆ ಅಂದ್ರೆ ಅಲ್ಲ, ಫ್ಯಾಕ್ಟ್ರಿ ಕೃಷ್ಣಪ್ಪ ಎಲ್ಲ ಮುಗಿಸ್ಯಾರು, ಸ್ಕ್ರ್ಯಾಪ್ ಉಳ್ದೈತೆ. ಸ್ಕ್ರ್ಯಾಪ್ ಉಳ್ದಿಲ್ಲ. ಇಲೆಕ್ಷನ್ ಹದಿನೈದು ಹತ್ತು ಮೇಲೆ ಹತ್ತು ಕೋಟಿ ಲೋನ್ ತೆಗೆದಾರೆ ಡಿ ಸಿ ಬ್ಯಾಂಕ್ನಿಂದ. ಸ್ಕ್ರ್ಯಾಪ್ ಮೇಲೆ ಹತ್ತು ಕೋಟಿ ಲೋನ್ ತೆಗೆದು ಎಲ್ಲ ಇಲ್ಲಿ ತೆಗಿಯೋಕೆಲ್ಲ ಹಾಕಿ ಬಂದದು. ಮತ್ತು ಹತ್ತು ಹತ್ತು ಕೋಟಿ ಇಲ್ಲಿ ಇಲೆಕ್ಷನ್ ಅದು ನಿಮ್ಮ ಫ್ಯಾಕ್ಟ್ರಿ ಮೇಲೆ ಸಾಲ ತೆಗೆದ್ರೆ ಎಲೆಕ್ಷನ್ ಮಾಡತ್ತಾರೆ. ಸ್ಕ್ರ್ಯಾಪ್ ಮಾಡಿ ಹತ್ತು ಕೋಟಿ ಲೋನ್ ತೆಗೆದು ಇಲ್ಲಾಂದ್ರೆ ನಾ ಆ ಸುಳ್ಳು ಅಂತ ಹೇಳಿ ಅದನ್ನ ಅದಕ್ಕೆ ಏನು ಬಹಿರಂಗ ಕ್ಷಮೆ ಕೇಳಕ್ಕೆ ಇಟ್ಟಿದ್ದನ್ನು ನಮ್ಮ ಫ್ಯಾಕ್ಟ್ರಿ ಡಿ ಸಿ ಬ್ಯಾಂಕ್ದಾಗ ಹತ್ತು ಕೋಟಿ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ನಿನ್ನೆ ಹತ್ತಲ್ಲ, ಅದಕ್ಕೆ ಹತ್ತು ದಿನದ ಮೊದಲು ಚುನಾವಣೆ ಘೋಷಣೆ ಆಗೋ ಮೊದಲು ಹತ್ತು ಕೋಟಿ ರೂಪಾಯಿ. ಮತ್ತು ಅವನೊಬ್ಬನ ಅನ್ಯಾಯ ಬೋಗಸ್ ಮನುಷ್ಯ ಎಲ್ಲ ಬ್ಯಾಂಕ್ರಪ್ಟ್, ಅವ್ನಿಗೆ ಹದಿನೈದು ಕೋಟಿ ಕೊಡ್ಸ್ಯಾನ ಡಿ ಸಿ ಬ್ಯಾಂಕ್ದಾಗ. ಮನುಷ್ಯ ತೊಗೊಳಂಗಿಲ್ಲ ಅವ ಎಲ್ಲ ಎಲ್ಲೂ ಯಾವ ಬ್ಯಾಂಕ್ನಾಗ ಎಲಿಜಿಬಲ್ ಆಗಿಲ್ಲ, ಡಿ ಸಿ ಬ್ಯಾಂಕ್ ಕೊಡ್ಸ್ಯಾನ. ಇಂಥೆಲ್ಲ ಬ್ಯಾಂಕ್ ಎಲ್ಲ ಮಾಡಿದ್ರು ಅದು ಮುಂದಿನ ದಿನ ಮಾತಾಡಿ ಡಿ ಸಿ ಬ್ಯಾಂಕ್ ಮಾತಾಡೋಣ. ಈಗ ಅದಕ್ಕೆ ಕೃಷ್ಣಾ ಶುಗರ್ ಫ್ಯಾಕ್ಟ್ರಿ ಭಾಳ ದೊಡ್ಡ ರೈತರಿಗೆ ಸುವರ್ಣ ಅವಕಾಶ ಬಂದಿದೆ, ನಿರ್ಣಯ ತೊಗೋಬೇಕು. ಯಾಕಂದ್ರೆ ನಮಗೆ ನನಗೇನಾಗೋದಿಲ್ಲ, ಖಾತೆಗೇನಾಗೋದಿಲ್ಲ, ನಾವು ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಮ್ಮ ಅಥಣಿ ಭಾಗದ ಬಗ್ಗೆ ಖುಷಿ ಐತೆ ನಮಗೆ. ಯಾಕಂದ್ರೆ ನನ್ನ ಭಾಳಷ್ಟು ನನ್ನ ಲೀಡರ್ಶಿಪ್ ಇವತ್ತು ರಾಜ್ಯ ಮಟ್ಟದ ದೇಶ ಮಟ್ಟದ ಬರುವಾಗ ಕಾರಣ ಅಥಣಿ. ಯಾಕಂದ್ರೆ ನಾ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಲಕ್ಷ್ಮಣ ಸವದಿ ಸವಾಲು ಹಾಕಿ ಸೋಲಿಸಿದ್ದು, ನಾ ರಮೇಶ್ ಆಗಿ ಸೋಲಿಸಿಲ್ಲ, ನೀವು ನಿಮ್ಮ ಶಕ್ತಿಯಲ್ಲಿ ಸೋಲಿಸಿದ್ದು. ನಮ್ಮ ಏನೋ ನಿರ್ಣಯ ಸಂಬಂಧ ಏನೋ ಆ ಸಂಬಂಧ ಏನೋ ಅವ್ನು ಫಾಯ್ದೆ ಆಗ್ತದೆ, ಫಾಯ್ದೆ ಆತ ನಾವು ಅದು ಒಂದು ಇದು ಒಂದು ಕಣೆ ಕೊನೆ ಹತ್ತು ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದ ಬಿ ಜೆ ಪಿಯಿಂದ. ಇಲ್ಲಿತ್ತಂದ್ರೆ ಭಾಳ ದೊಡ್ಡ ಲೀಡ್ರ್ ಹಾಕದ ಅವ. ಅಲ್ಲಿ ಒಂದು ಪೀಡ ಐದು ವರ್ಷ ಎಮ್ ಎಲ್ ಎ ಆಗಿರ್ಬೋದು, ಅವ್ನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು ಅವ ಏನು ಕಾಂಗ್ರೆಸ್ ಹೋಗಿ ಎಮ್ ಎಲ್ ಎ ಆಗಿರ್ಬೋದು, ಐದು ವರ್ಷ ಸಮಾಧಾನ ಕೂತಿರ್ಬೋದು, ಬಟ್ ಬಿ ಜೆ ಪಿನ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ ಖರೆ ನಮ್ಮ ಪೀಡ ಸೆಕ್ರೆಟ್ರಿ ಟ್ರಾನ್ಸ್ಫರ್ ಅವ್ರ ಮಗ ಡಿ ಸಿ ಬ್ಯಾಂಕ್ ಇಲ್ಲಿ ಅಲ್ಲ ಶಂಕರ್ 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 ನಂದ್ಯಾಳ ಯಾವ ನಂದೇಶ್ವರ ಅವನು ಇಲ್ಲಿ ಕುರ್ಚಿ ಖಾಲಿ ಮಾಡಿಸೋ ಜವಾಬ್ದಾರಿ ನಮ್ಮದು. ಇದಕ್ಕೆಲ್ಲ ಕಟ್ಟಾದ್ರೆ ನಾವೆಲ್ಲ ಈಗ ನಮ್ಮ ಮಹೇ ಮಹೇಶ ಕುಮಟಳ್ಳಿನೇ ಡೈರೆಕ್ಟ್ರು, ಅವನ ಮುಖಾಂತರ ಪತ್ತು, ಅವನ ಮುಖಾಂತರ ಎಲ್ಲ ಆಡಳಿತ ನಡೆದು ಅವ ತಾಂತ್ರಿಕವಾಗಿ ಅವ ಲಕ್ಷ್ಮಣ ಸವದಿ ಡೈರೆಕ್ಟರ್ ಇರ್ಬೋದು. ಅದನ್ನು ಗಟ್ಟಿಯಾಗಿ ಮಾಡ್ತೀನಿ. ನಾ ಮಾತ್ರ ನಡೀತದೆ ನಿಮ್ಗೆ ವಿಶ್ವಾಸ ಇದೆ. ನಡೀದಕ್ಕೆ ನನ್ನ ಮಗನ ನನ್ನ ಮಗನ ನಡೀದಕ್ಕೆ ಡಿ ಸಿ ಬ್ಯಾಂಕ್ ಹುಚ್ಚು ನಾವು. ನನ್ನ ಮಗನೂ ರಾಜ ಕೊಡಿಸ್ಬಿಡ್ತಾನೆ. ನನ್ನ ನಡೀದಕ್ಕೆ ಡಿ ಸಿ ಬ್ಯಾಂಕ್ದಾಗ ನನ್ನ ಮಗನೂ ರಾಜ ಕೊಡಿಸ್ಬಿಡ್ತಾನೆ. ನಾ ಡಿ ಸಿ ಬ್ಯಾಂಕ್ ಕಟ್ಟಿ ಇರೋದಿಲ್ಲ, ನಾನು ನಡೆಸೇ ತಿಳ್ಕೊಂಡು. ಯಾಕಂದ್ರೆ ಮೊನ್ನೆ ಅಲ್ಲಿ ಹೋಗಿದಾವಲ್ಲ, ಎಲ್ಲಿ ಹೋಗಿದ್ದಲ್ಲ, ಅಲ್ಲಿ ಹೋಗಿದಾವು, ಅಲ್ಲಿ ಹೋಗಿದಾವು. ದಯವಿಟ್ಟು ಮ ನಾವು ನೋಡ್ರಿ, ನಾವು ಕಠೋರಾಗಿ ಮಾತಾಡ್ಬೋದು, ನಾವು ಕೆಟ್ಟರಲ್ಲ. ನಮ್ಮ ದಯವಿಟ್ಟು ನಮ್ಮಲ್ಲಿ ನಾವು ಹೊರಗಿನ ಹೊರಗಿನ ಅಲ್ಲ, ನನ್ನ ಅಂಜಿಕೆ ಇದೆ ಹೊರಗಿನ ನಾವು. ಅದ ರಮೇಶ್ ಕತ್ತಿ ಬಂದು ಮನ್ಯಾಗ ಕೂತ್ ನಡಿತೈತಿ, ಬೇರೆ ಬಂದು ಕೂತ್ ನಡಿ ಹೊರಗಿನವ ನಾವು. ನಾ Ramesh Jarkiholi ಒಬ್ಬ ಹೊರಗಿನವು, ಯಾಕಂದ್ರೆ ನನಗೆ ಗೂಟ್ ಗೊತ್ತೈತೆ ಅವಂಗ. ಅದಕ್ಕೆ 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 ಹೊರಗೆ ಅದ. ದಯವಿಟ್ಟು ಈ ನಾವು ಯಾವುದೇ ಯಾವುದೇ ಪರಿಸ್ಥಿತಿ ನಾವು ನಿಮ್ಮ ಕೈ ಬಿಡೋದಿಲ್ಲ. ಈ ಕೃಷ್ಣಾ ಫ್ಯಾಕ್ಟ್ರಿ ಗೆಲುವಾಕೋತು ಫಲಿತಾಂಶ ದೇವ್ರ ಇಚ್ಛ. ಡಿ ಸಿ ಬ್ಯಾಂಕ್ ನಂಗೆ ಗೊತ್ತೈತೆ ಸೋಲ್ ನನಗೆ ಆಕೈತೆ. ಡಿ ಸಿ ಬ್ಯಾಂಕ್ ಗೊತ್ತೈತೆ ನನಗೆ, ಇಲೆಕ್ಷನ್ ಮಾಡೋದು ಅಷ್ಟೇ ಇರ್ತಿರ್ಲಿಲ್ಲ ಮಾಡಿದ್ನ. ಹಂಗೆ ಕೃಷ್ಣಾ ಬ್ಯಾಂಕ್ ಇಲೆಕ್ಷನ್ ಮಾಡಿದ್ನು ಫಲಿತಾಂಶ ನಿಮ್ಮ ಮೇಲೆ ಬಿಡ್ತೀನಿ ನಾ. ಆದ್ರೆ ನಿಮ್ಮ ಕೈ ಬಿಡೋದಿಲ್ಲ. ಇಪ್ಪತ್ತೆಂಟಕ್ಕೆ ನಾಳೆ ಹದಿನೆಂಟು ಚುನಾವಣೆ ಪರಿವರ್ತನೆ ಆಗಲೇಬೇಕು ನೀವು. ಆದ್ರೆ ನಮ್ಮ ಅದ್ರ ಮೇಲೆ ಐತೆ ನಮ್ದು. ಅದಕ್ಕೆ ನಾವು ಈಗ ಈಗಿನ ಹೊರತಾಗಿ ನಾವು ಲಾಸ್ಟ್ ಟೈಮ್ ಫೇಲ್ ಆದವು ಸಿದ್ದಪ್ಪ, ನಮ್ಮ ಬೂತ್ ಸಹಿತ ಬಿಟ್ಟು ಹೋಗ್ಬಿಟ್ಟು ನಮ್ಮ ನಮ್ಮ ಕಂಟ್ರೋಲ್ ಹಾಕಿಲ್ಲ, ಸಡನ್ನಾಗೆಲ್ಲ ಡ್ಯಾಮ್ ಹೊಡೆದಂಗೆ ಆತ. ಅದಕ್ಕೆ ನಾವು ಫೇಲ್ ಆಗಿದ್ದು, ಇನ್ನು ಫೇಲ್ ಆಗೋದಿಲ್ಲ. ಇನ್ನೂ ಎರಡು ವರ್ಷ ಟೈಮ್ ಐತೆ. ನಾವು ಬಿ ಜೆ ಪಿ ನಾವು ಬಿ ಜೆ ಪಿಯಾಗೆ ಇರ್ತೀವಿ. ಮತ್ತು ನಾವು ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ಹಾಕು, ನಾವೇ ನಾವು ಜಂಪ್ ಮಾಡಕ್ಕೆ ಹೋಗೋದಿಲ್ಲ. ಇಲ್ಲೇ ಮಾಡ್ದು, ಇಲ್ಲೇ ಇಲ್ಲೇ ಯುದ್ಧ ಮಾಡ್ತು, ಇಲ್ಲೇ ಮುಂದಿನ ಮತ್ತು ಅವ್ನು ಸೋಲ್ಸಿ ಶಪಥ ಮಾಡೋದು. ಆ ಸೋಲ್ಸಿಬಿಡು ನಿಮ್ಮದು ಇಚ್ಛ, ನನ್ನ ಶಕ್ತಿ ಅಲ್ಲ ಅದು, ನಿಮ್ಮ ಶಕ್ತಿ. ನಾ ಬರೀ ಅನ್ನ ಹೊಟ್ಟ, ನೀವು ಶಕ್ತಿ ಕೊಟ್ಟು ಸೋಲ್ಸು, ಗೆದ್ರೆ ಮೇಲೆ ಹಾಕು, ಇಷ್ಟೇ ನಮ್ಮ ದೇವ್ರ ಇಚ್ಛ. ಅದಕ್ಕೆ ನೀವು ಗಟ್ಟಿಯಾಗಿ ನಮ್ಮ ದೇವ್ರಿ. ಈ ಇದೆಲ್ಲ ನೀರಾವರಿ ಸ್ಕೀಮ್. ಈ ನಮ್ಮ ಅಮ್ಮ ಅಮ್ಮಾಜಿ ಯಾತ್ನೆ ಹೊಲಸು ಮಾಡಿಬಿಡ್ತಾನೆಲ್ಲ, ತನ್ನ ಫ್ಯಾಕ್ಟ್ರಿ ಒಂದು ಪೈಪ್ಲೈನ್ ಹಾಕೊಂಡು ನಾವು ಮಂದಿ ರೈತರು ಎಲ್ಲ ಸತ್ಯನಾಶ ಮಾಡೋದು ನಾವು. ನಾವು ಹೊಳ್ಳಿ ಬಂದಂತ ನೋಡೋಣ ಅದನ್ನು. ಅದ್ರ ಬಗ್ಗೆ ದಯವಿಟ್ಟು ನೀವೆಲ್ಲ ಗಟ್ಟಿಯಾಗಿರಿ. ನಾವು ಇದು ಅಮಿತ್ ಶಾ ಅವ್ರ ಮುಖಾಂತರ ಮತ್ತು ಡಿ ಸಿ ಬ್ಯಾಂಕ್ ನಮ್ಮ ಆಡಳಿತ ಇರೋದ್ರಿಂದ ಅಲ್ಲಿ ಭಾಳಷ್ಟು ಒಂದು ಟೈಮ್ ಸೆಟಲ್ಮೆಂಟ್ ಮಾಡಿ ಅಲ್ಲಿ ಬಡ್ಡಿ ಕಡಿಮೆ ಮಾಡಿಸಿ ಕೇಂದ್ರದ ಬಡ್ಡಿ ರಹಿತ ಸಾಲ ತಂದು ಈ ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ. ಜೀವಂತ.
ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಈ ಫ್ಯಾಕ್ಟ್ರಿ ಫರ್ನಿಚರ್ ಯಶ ಕೊಡ್ರಿ. ಈ ಗೆಲುವು ರೈತರ ಗೆಲುವು ಆಕತಿ, ನನ್ನ ಗೆಲುವಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ನಾಳಿಂದ, ಇವತ್ತು ಮುಗೀತು ರಾತ್ರಿ, ನಾಳಿಂದ ಇಪ್ಪತ್ತಾರು ತಾರೀಕು ಹುಟ್ಟಿನ ದಿವಸ, ಅವತ್ತು ಇಲ್ಲ, ಇವತ್ತೆಲ್ಲ ಇಪ್ಪತ್ತರಲ್ಲ, ಇನ್ನು ಬರುವ ನಾಲ್ಕೈದು ದಿವ್ಸನಾಗ ನೀವೆಲ್ಲರೂ ಪ್ರತಿಯೊಬ್ಬ ರೈತರು ವಿಚಾರ ಮಾಡ್ಕೊಂಡು ಚಂದಂಗೆ ಊಟ ಹಾಕ್ರಿ. ಅವ್ರು ಏನು ಕೊಡ್ತಾರೆ ತಗೋರಿ, ಅದು ನಿಮ್ಮ ರೊಕ್ಕ, ನಿಮ್ಮ ರೊಕ್ಕ ಅದ. ಅವ್ರ ಗಾಡಿ ಹಾಕೊಂಡ್ರಿ, ನಮ್ಗೆ ಊಟ ಹಾಕ್ರಿ. ಈ ಸ್ವಾಭಿಮಾನ ಫಂಡ್ ಆರಿಸ್ಕೊಟ್ಟು ನೀವು ಆಶೀರ್ವಾದ ಹೇಳಿ ನಾನು ಮಾತು ಅಂತ ಹೇಳಿ.
Audio Jungle. Audio Jungle. Audio Jungle.